Gardner, the Gardner lesson ಏನಿದೆ ಅದನ್ನು ಒಂದು ಸಾರಿ ನಿಮಗೆ ರಿವೈಸ್ ಮಾಡ್ತೀನಿ. ಅದರ ಕಥೆಯನ್ನು ಒಂದು ಸಾರಿ ಹೇಳ್ತಾ ಹೋಗ್ತೀನಿ. ನೀವು ಓದಿದರೆ ಆಲ್ರೆಡಿ ಓಕೆ, ಓದದೇ ಇರೋರಿಗೆ ತುಂಬ ಚೆನ್ನಾಗಿ ಜ್ಞಾಪಕ ಆಗುತ್ತೆ. ಆಮೇಲೆ question answers as it is already ಇದ್ರು ಹಾಕಿದ್ದಿದೆ ಆಲ್ರೆಡಿ, ಹಾಗಾಗಿ ಇದನ್ನು ಈಸಿಯಾಗಿ ನೋಡ್ಕೊಂಬಿಡ್ಬೋದು. ಮತ್ತು ನಾನು ಇದೆ ಆಲ್ರೆಡಿ, ಹಾಗಾಗಿ ಇದನ್ನು ಈಸಿಯಾಗಿ ನೋಡ್ಕೊಂಬಿಡ್ಬೋದು. ಮತ್ತು ನಾನು ಹೊಸದಾಗಿ ಹಾಕಬೇಕಂತಿಲ್ಲ. ಆದರೆ ಜಪಾನ್ ಆ್ಯಂಡ್ ಬ್ರೆಜಿಲ್ಗೆ ಕ್ವಶನ್ ಆನ್ಸರ್ಸ್ ಹಾಕಿರಲಿಲ್ಲ, ಬರೀ ಎಕ್ಸ್ಪ್ಲನೇಷನ್ ಪಾರ್ಟ್ ಇತ್ತದು. ಅದಕ್ಕೋಸ್ಕರ ನೀವು ಆ ವಿಡಿಯೋ ಕೂಡ ನೋಡ್ಬೋದು ನನ್ನ ಚಾನಲಲ್ಲಿ. ಈಗ the Gardner ಅದರ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ರಿವಿಷನ್ ಮಾಡ್ತೀನಿ. ಈ ಪಾಠದಲ್ಲಿ ಫಸ್ಟು ಒಂದು ಸೀನ್ ಏನು ಬರುತ್ತಂದರೆ, ಚನ್ನರಾಯಪಟ್ಟಣದ ಹತ್ರ ಒಬ್ಬ ಒಂದು ತೋಟ, ಹ್ಞೂ ಅಲ್ಲಿ ಗ್ರೂ ಅಂತ ಹೇಳ್ತಾರೆ. ಗ್ರೂ ಅಂದರೆ ತೋಪು ಅಂತೀವಲ್ಲ ನಾವು, ಅದು ಕೋಕೋನಟ್ ಗ್ರೂ, ಕೋಕೋನಟ್ ತೋಪು ಇರುತ್ತೆ. ಅದರ ಪಕ್ಕದಲ್ಲಿ ರೋಡ್ ಮೇಲೆ ಒಬ್ಬ ವ್ಯಕ್ತಿ ನಿಂತ್ಕೊಂಡಿರ್ತಾರೆ. ತುಂಬ ಎತ್ತರವಾದ, ವೆಲ್ ಬಿಲ್ಟ್, ಎಲ್ಲ ಮಾಂಸಖಂಡಗಳು ಚೆನ್ನಾಗಿ ಬಲಿಷ್ಠವಾಗಿರ್ತಕ್ಕಂಥದ್ದು. ಆದರೆ ಕೂದಲು ನೋಡಿದರೆ ವೈಟ್ ಆಗಿತ್ತು, ಗ್ರೇ ಹೇರ್ ಅಂತ ಹೇಳ್ತಾರೆ, ಹೇರ್ ಗಾರ್ನ್ ಗ್ರೇ ಅಂತ. ಸ್ವಲ್ಪ ಮೂಗು ಆತಂದು ಗಿಣಿಮೂತಿ ಥರ ಇತ್ತು ಅಂತ ಹೇಳ್ತಾರೆ. ಆಮೇಲೆ ವಯಸ್ಸಾಗಿದೆ ಅಂತ ಆಲ್ರೆಡಿ ಗೊತ್ತಾಗ್ತಿತ್ತು, ಆದರೆ ಬ ಬಲಿಷ್ಠವಾಗಿರ್ತಕ್ಕಂಥ ವ್ಯಕ್ತಿ. ಆದರೆ ಒಂದು ಸ್ಪೆಷಾಲಿಟಿ ಏನು ಈ ವ್ಯಕ್ತಿಯಲ್ಲಿ ಅಂದರೆ, ಒಂದು ಭುಜದ ಮೇಲೆ ಸಲಿಕೆ ಹಾಕ್ಕೊಂಡಿದ್ದ. ಅಂದರೆ ನಾವು ನೀರು ನೀರು ಬಿಡೋದು ಅಂತ ಹೇಳ್ತೀವಿ, ಹೊಲದಲ್ಲಿ ನೀರು ಬಿಡಬೇಕಾದ್ರೆ ಸಲಿಕೆ ತೊಗೊಂಡು ಹೋಗಿರ್ತೀವಿ ನೋಡ್ರಿ, ಅದನ್ನು ಅದಕ್ಕೆ ಸ್ಪೇಡ್ ಅಂತ ಹೇಳ್ತಾರೆ. Spade on one shoulder and another thing is that he had newspaper rolled and tucked in the arms ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಬಗಲಲ್ಲಿ ಅದನ್ನ ಓದಿದ ಮೇಲೆ ಆ ಪೇಪರ್ನ ಸುತ್ತಿ ಬಗಲಲ್ಲಿ ಇಟ್ಕೊಂಡಿದ್ದ. ಇದು ಏನು ತೋರಿಸುತ್ತಪ್ಪ ಅಂದರೆ ನಮಗೆ ಈತ ಒಬ್ಬ ಎಜುಕೇಟೆಡ್ ವ್ಯಕ್ತಿ ಅಂತ. ಅಂದರೆ ರೈತನಾಗಿದ್ದರೂ ಸಹ ಈತ ಓದಿಕೊಂಡಂಥ ವ್ಯಕ್ತಿ, ಅದಕ್ಕೋಸ್ಕರ ನ್ಯೂಸ್ ಪೇಪರನ್ನು ಓದ್ತಿದ್ದ ಅಂತ. ನ್ಯೂಸ್ ಪೇಪರ್ ಓದ್ತಾರಂದರೆ ಎಜುಕೇಟೆಡ್ ಅಂತಲೇ ಅರ್ಥ. ಹಾಗೆ ಇಲ್ಲಿ ತೋರಿಸ್ತಾರೆ, ಒಂದು ಕಡೆ ಈತ ಕೆಲಸಗಾರನ ಥರ ಕಾಣ್ತಾನೆ, ಇನ್ನೊಂದು ಕಡೆ ಹಾಗಿದ್ದಾನೆ. ಆತನ ಹತ್ರ ಇನ್ನೂ ನೋಡಿದರೆ, ಆತನ ನೋಡಿದ್ರೇ ಆತನ ನೋಟ ಹೇಗಿತ್ತು ಅಂದರೆ ಒಬ್ಬ ತತ್ವಜ್ಞಾನಿ ಥರ ಕಂಡ ಅಂತ, ಫಿಲಾಸಫರ್ ಅಂತ ಹೇಳ್ತಾರೆ. ಆ ಫಿಲಾಸಫರ್ ಥರ ಕೂಡ ಕಾಣ್ತಾ ಇದ್ದ. ಇವೆಲ್ಲವೂ ಸೇರಿ all rolled into into one ಅಂತ ಹೇಳ್ತಾರೆ. ಅದಕ್ಕೆ ಈತನ ಬಗ್ಗೆ ಎಕ್ಸ್ಪ್ಲನೇಷನ್ ಕೇಳಿದರು ಅಂತಂದರೆ ಇವುಗಳನ್ನೆಲ್ಲ ಬರಿಬೇಕು. And he had come from a long distance. ಇಲ್ಲಿಯ ವ್ಯಕ್ತಿ ಅಲ್ಲ, ಈ ಏರಿಯಾಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಅಲ್ಲ, ಎಷ್ಟೋ ಮೈಲುಗಳ ದೂರದಿಂದ ಆತ ಬಂದಿರತಕ್ಕಂಥದ್ದು. ಅದು ನಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾಕೆ ಬಂದಿದ್ದಾನೆ ಅಂತ. ಕೆಲಸ ಹುಡ್ಕೊಂಡು ಬಂದಿದ್ದಾನೆ.
ಬರೀ ಕೆಲಸ ಹುಡುಕೋಕ್ಕೆ ಅವರ ಊರ ಹತ್ರನೇ ಒಂದು ಕೆಲಸ ಸಿಗಬಹುದಾಗಿತ್ತು. ಇಷ್ಟು ದೂರ ಬರಲಿಕ್ಕೆ ಒಂದು ಕಾರಣ ಇದೆ. ಏನು ಕಾರಣ ಅಂತಂದರೆ, ತನ್ನ ಗುರುತು ಯಾರಿಗೂ ಸಿಗಬಾರ್ದು ಅಂತ, ಅಜ್ಞಾತವಾಸದಲ್ಲಿ ಇರಬೇಕು ಅನ್ನುವುದು ಆತನ. ಅಂದರೆ ತನ್ನ ಗುರುತನ್ನು ಸುತ್ತಮುತ್ತಲಿರ್ತಕ್ಕಂಥ ಜನರಿಗೆ ಯಾರಿಗೂ ಗೊತ್ತಾಗಬಾರ್ದು ಅನ್ನೋದು ಒಂದು. ಅದು ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಆಲ್ರೆಡಿ ಇದರಲ್ಲಿ ಏನು ಸೀಕ್ರೆಟ್ ಇಲ್ಲ, ಯಾಕಂದರೆ ಈ ಕಥೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಯಾಕಂದರೆ ಈತ ತಮ್ಮಣ್ಣನೇ, ತಮ್ಮಣ್ಣ ತನ್ನ ಸರ್ವಸ್ವವನ್ನು ಎಲ್ಲವನ್ನು ಬಿಟ್ಟು ಬಿಟ್ಟು ಅಲ್ಲಿಂದ ಅದು ರಿವೆಂಜ್ ತೀರಿಸ್ಕೋಬೇಕು ಅನ್ನೋದಕ್ಕೆ ನೋಡ್ರಿ ಅಷ್ಟೊಂದು ಇರುತ್ತೆ. ಅದಕ್ಕೆ ಕೊನೆಯಲ್ಲಿ ಆತನಿಗೊಂದು ವಿಚಾರ ಹೊಳೆಯುತ್ತೆ, ನಾನು ಇಲ್ಲೇ ಇದ್ದು ಬಿಟ್ಟರೆ ಈತನನ್ನು ಸೋಲ್ಸೋಕೆ ನನ್ನ ಕಡೆಯಿಂದ ಸಾಧ್ಯ ಇಲ್ಲ, ಹಾಗಾಗಿ ಏನೋ ಮಾಡಿ ಇಲ್ಲಿಂದ ಸುಸೈಡ್ ಮಾಡೋದಕ್ಕೆ ಮೊದಲು ಅದನ್ನು ಆಲೋಚನೆ ಮಾಡಿರ್ತಾನೆ, ಸತ್ತು ಬಿಡೋಣ ಅಂಥೇಳಿ, ಸುಸೈಡ್ ಮಾಡ್ಕೊಂಬಿಡೋಣ ಅಂತ, ಆತ್ಮಹತ್ಯೆ ಬೇಡ ಅಂತ ಅನಿಸಿ ಆಮೇಲೆ ಏನು ಮಾಡಿರ್ತಾನೆ, ಒಟ್ಟು ಕಣ್ಣಿಗೆ ಕಾಣದಂಗೆ ತುಂಬ ದೂರ ಹೊರಟೋಗ್ಬಿಡಬೇಕು ಅನ್ನುವ ಒಂದು ಯೋಚನೆಯಿಂದ ಅಲ್ಲಿಂದ ಬರ್ತಿದ್ದಾನೆ. ಅವನೇ ಅಲ್ಲಿ ಬಂದಿರತಕ್ಕಂಥ ತಮ್ಮಣ್ಣ. ಈಗ ಅಲ್ಲಿ ನಿಂತಿರ್ತಾನಲ್ಲ, ಅಲ್ಲಿ ಆ ಗ್ರೂಸ್ ಓನರ್ ಬರ್ತಾನೆ. ಬಂದಾಗ ಆತನ ಹತ್ರ ಮಾತುಕತೆ ಆಗುತ್ತೆ, ಒಪ್ಪಿಗೆ ಆಗುತ್ತೆ ಇಬ್ಬರಿಗೂ, ಎಷ್ಟು ಸಂಬಳ ಕೊಡಬೇಕು ಏನು ಎಲ್ಲವೂ ಮಾತುಕತೆ ಆದಮೇಲೆ ಅದಕ್ಕೆ ನಿಗೋಸಿಯೇಷನ್ಸ್ ಅಂತ ಹೇಳ್ತಾರೆ. ನಿಗೋಸಿಯೇಷನ್ ಆಯಿತು ಇಬ್ಬರ ಮಧ್ಯೆ. ಆಯಿತು, ಹಾಗಾದರೆ ನಾನು ಇಲ್ಲಿರ್ತೀನಿ ಅಂತ ಹೇಳಿಬಿಟ್ಟು ಆತ ಒಪ್ಕೊಂಡ್ಬಿಟ್ಟು ಅಲ್ಲೇ ವಾಸವಾಗಿದ್ದ. ಎಲ್ಲಿ? ತೋಟದಲ್ಲೇನೆ, ತೋಟದ ಮನೆಯಲ್ಲೇನೆ ವಾಸವಾಗಿದ್ದ. ಈ ಆಮೇಲೆ ಈತ ಬಂದ ಮೇಲೆ ಈ ಈತನ ಇನ್ನೊಂದಷ್ಟು ಗುಣಗಳೇನು ಅಂತಂದರೆ, ಇದರ ಈತನ ಪರಿಚಯ ಹೇಳುವಾಗ ಇನ್ನಷ್ಟು ಏನು ಬರಿಬೋದು ಅಂದರೆ, he was very much well versed in agriculture. ಅಗ್ರಿಕಲ್ಚರ್ನಲ್ಲಿ ಈತ ಬಹಳ ನಿಪುಣನಾಗಿದ್ದ, ಬಹಳ ಚೆನ್ನಾಗಿ ಮಾಡ್ತಾಯಿದ್ದ. ಸೊ ಇದರಿಂದ ಏನಾಯಿತು ಅಂತಂದರೆ, ಈ ಓನರ್ಗೆ ಕೆಲಸ ಕಡಿಮೆ ಆಗ್ತಾ ಬಂತು. ಎಲ್ಲ ಈತನೇ ನಿಭಾಯಿಸ್ಕೊಂಡ್ಬಿಡ್ತಾ ಇದ್ದ. ಸರಿಯಾದ ಸಮಯಕ್ಕೆ ನೀರು ಬಿಡೋದು ಅದೆಲ್ಲ ಮೊದಲು ಆಗ್ತಾ ಇರಲಿಲ್ಲ. ಹೀಗಾಗಿ ಸ ಆಮೇಲೆ ಗೊಬ್ಬ ಗೊಬ್ಬರ ಯಾವಾಗ ಕೊಡಬೇಕು, ಅದನ್ನು ಕೊಡಬೇಕು ಅಂದರೆ ನೋಡ್ಕೊಳ್ಳೋದು ಎಲ್ಲ ಮೇಂಟೆನೆನ್ಸನ್ನು ಆತ ಮಾಡ್ತಿರೋದ್ರಿಂದ ಫಲವತ್ತತೆ ಜಾಸ್ತಿಯಾಗಿ ಈಲ್ಡ್ ಜಾಸ್ತಿ ಆಗ್ತಾ ಹೋಯಿತು. ಅಂದರೆ ಕೋಕೋನಟ್ಸ್ ಏನು ಬರ್ತಾಯಿದ್ದು ಅದಕ್ಕಿಂತ ಆಲ್ಮೋಸ್ಟ್ ಡಬಲ್ ಅವರಿಗೆ ಕ್ರಾಪ್ಸ್ ಬರಲಿಕ್ಕೆ ಶುರುವಾಯಿತು. ಕೋಕೋನಟ್ಸ್ದು ಬೆನಿಫಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ಆತ ಬಂದ ಮೇಲೆ ಆಗಿರ್ತಕ್ಕಂಥ ಒಂದು ಪಾಸಿಟಿವ್ ಚೇಂಜ್ ಅವ್ರ ಮನೆಯಲ್ಲಿ. ಇದರಿಂದ ಏನಾಯಿತು, ದುಡ್ಡು ಕೂಡ್ತಾ ಹೋಯಿತು, ಪ್ರತಿ ವರ್ಷ ಭಾಳಷ್ಟು ಚೆನ್ನಾಗಿ ಬಂತು. ಇನ್ನೊಂದೇನೆಂದರೆ, ಈತ ಅಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತ ಹೇಳ್ತೀವಲ್ಲ, ಅಂದರೆ ಈತನಿಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲದ ಕಾರಣ ಆ ತೋಟದ ಮನೆಯಲ್ಲಿ ಇದ್ದಿದ್ದರಿಂದ ಇದಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಕಳ್ಳತನಗಳಾಗ್ತಿದ್ವು ಆ ತೋಟದಲ್ಲಿ, ಅದು ಎಲ್ಲ ನಿಂತು ಹೋಗ್ಬಿಡ್ತು. ಇದು ಕೂಡ ಒಂದು ಲಾಭನೇ. ಹೀಗೆ ಡಬಲ್ ಡಬಲ್ ಲಾಭ ಆಗಿ ಆದಷ್ಟು ಆತನಿಗೆ ಮತ್ತು ಆತನ ಸಂಬಳ ನಾರ್ಮಲಾಗಿ ತಗೊಳ್ತಾ ಇದ್ದ. ಇದು ಓನರ್ಗೆ ಬಹಳ ಬೆನಿಫಿಟ್ ಆಗ್ತಾ ಹೋಯಿತು. ಆದರೆ ನೋಡಿ, ಮನುಷ್ಯನಿಗೆ ಒಂದು ಕೆಟ್ಟ ಗುಣ ಏನು ಅಂತಂದರೆ, ಹಣ ಬಂದ ಹಾಗೆಲ್ಲ ಕೆಟ್ಟ ಗುಣಗಳು ಕೂಡ ಅದ್ರ ಜೊತೆಯಲ್ಲಿ ಬರ್ತವೆ ಅಂತ ಹೇಳ್ತಾರಲ್ಲ, ಇದು ಈ ವಿಚಾರದಲ್ಲಿ ಸತ್ಯ ಆಗೋಯ್ತು. ಆ ಓನರ್ ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು ಶುರು ಹಚ್ಕೊಂಬಿಟ್ಟ. ಇಸ್ಪೇಟ್ ಆಡೋದು, ಆಮೇಲೆ ಬೇಕು ಅಂತ ಸುಮ್ಮ ಸುಮ್ಮನೆ ಫ್ರೆಂಡ್ಸನ್ನು ಕರ್ಕೊಂಡು ಹೋಗೋದು, ಕುಡಿಯೋದು, ಪಾರ್ಟಿಗಳು ಮಾಡೋದು. ಯಾಕೆ? ದುಡ್ಡು ಸಾಕಷ್ಟು ಬರ್ತಾ ಇದೆ. ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ತನ್ನ ಹೊಲದ ಸುತ್ತಮುತ್ತಲು ಏನು ಹೊಲಗಳಿದ್ವಲ್ಲ, ಆ ತೋಟಗಳನ್ನೆಲ್ಲ ಕೊಂಡುಕೊಂಡ. ಅಂದರೆ ಅದಕ್ಕೆ ಎಕ್ಸ್ಪಾನ್ಷನ್ ಅಂತ ಹೇಳ್ತೀವಿ. ಎಕ್ಸ್ಪಾಂಡ್ ಮಾಡ್ದ. ತನ್ನ ಹತ್ತು ಎಕರೆ ಸ್ಟಾರ್ಟಿಂಗ್ನಲ್ಲಿ ಕೇವಲ ಹತ್ತು ಎಕರೆ ಇದ್ದಿದ್ದು ಎಷ್ಟೋ ಪಟ್ಟು ಅದು ದೊಡ್ಡದಾಗ್ತಾ ಹೋಯಿತು ಬರ್ತಾ ಬರ್ತಾ. ಹೀಗೆ ಆ ಚೇಂಜಸ್ನಲ್ಲಿ ಕೆಲವೊಂದು ಪಾಸಿಟಿವ್ ಚೇಂಜಸ್ ಇದೆ, ಆ ಮನೆಗೆ ಒಳ್ಳೆಯದಾಯಿತು. ಕೆಲವೊಂದು ನೆಗೆಟಿವ್ ಆಯಿತು. ನೆಗೆಟಿವ್ ಏನು? ಈತ ಸೋಮಾರಿಯಾದ, he became lethargic ಅಂತಿದೆ ಅಲ್ಲಿ. ಸೋಮಾರಿತನದಿಂದ he shied away from the work, he shied shied away from the work. ವರ್ಕ್ಲಿಂದ ದೂರ ಉಳಿ ಉಳಿಲಿಕ್ಕೆ ಶುರು ಮಾಡ್ದ. ಹಾಂ, ನಾಚಿಕೆ ನಾಚಿಕೆ ಪಟ್ಕೊಳ್ಳೋಕೆ ಶುರು ಮಾಡ್ದ. ಮೊದಲೆಲ್ಲ ಮಾಡ್ತಾ ಇದ್ದ, ಈಗ ಬಿಟ್ಬಿಟ್ಟಿದ್ದಾನೆ. ಹೀಗೆ ಅಷ್ಟೇ ಆಗಿದ್ದರೆ ಆ ಆ ಹೆಣ್ಮಗಳಿಗೆ, ಆತನ ಹೆಂಡತಿಗೆ ಅಷ್ಟು ಮನಸ್ಸಿಗೆ ನೋವಾಗ್ತಿರ್ಲಿಲ್ಲ. ಯಾವಾಗ ಈ ಮನುಷ್ಯ ಬೇರೆ ಹೆಂಗಸರ ಸಹವಾಸವನ್ನು ಮಾಡಲಿಕ್ಕೆ ಶುರು ಮಾಡಿದ್ನೋ ಆಗ ಆಕೆಗೆ ತುಂಬಾ ನೋವಾಗ್ಲಿಕ್ಕೆ ಶುರುವಾಯಿತು. ಆಗ ಆಕೆ ಮನಸ್ಸಲ್ಲಿ ಆ ತುಮುಲ ಇರ್ತದಲ್ಲ, ಹಾಂ, ಒಂದು ಸಾರಿ ಇಲ್ಲಿಗೆ ಬಂದಿರ್ತಾಳೆ. ಇಲ್ಲಿಗೆ ಬಂದಾಗ ತೋಟಕ್ಕಂತ ಬಂದು ಬಂದಾಗ ಈಕಿನ ನೋಡಿ, ಮುಖ ನೋಡಿ ಅಂತಾನೆ, ನಿನ್ನ ಮನಸ್ಸಲ್ಲಿ ಏನೋ ಒಂದು ವೇದನೆ ಕಾಡ ಕಾಡ್ತಾ ಇದೆ ಅಂತ ನನಗೆ ಅನಿಸುತ್ತಿದೆ ಅಮ್ಮ ಅಂತ ಹೇಳ್ತಾನೆ. ಆಕೆನ ಹಾಗೇನಿಲ್ಲ ಅಂತ ಹೇಳಿ ಹಾಗೆ ಜಾರ್ಕೊಳ್ತಾಳೆ. ಆದರೆ ಅವನಿಗೆ ಗೊತ್ತಿರುತ್ತೆ ಇದು ಏನು ಸ್ಥಿತಿ, ಒಳಗಡೆ ಏನಿದೆ ಅಂಥೇಳಿ. ಆಮೇಲೆ ಅಲ್ಲಿ ಕೂತ್ಕೊಂಡಾಗ ಎಳೆ ನೀರನ್ನು ತಂದು ಆಕೆಗೆ ಕೊಡ್ತಾನೆ. ಕೊಟ್ಟು ತಾನೇ ಮಾತಿಗೆ ಶುರು ಮಾಡ್ತಾನೆ ಹಚ್ಕೊಂಡು. ಆದರೆ ಆ್ಯಕ್ಚುಲಿ ಆಕೆಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಇವನು ಮಾತು ಕೇಳೋದಕ್ಕೆ, ಎದ್ದು ಹೋಗ್ಬೇಕಂತಾಳೆ. ಆದರೆ ಪಾಪ ಅಷ್ಟೊಂದು ಒಳ್ಳೇದು ಮಾಡಿರ್ತಕ್ಕಂಥ ಈ ವ್ಯಕ್ತಿಗೆ ಹರ್ಟ್ ಮಾಡಬಾರ್ದು ಅಂಥೇಳಿ ಆಕೆ ಏನು ಮಾಡಿದ್ಲು, ಒಂದು ಅಲ್ಲೇ ಕೂತ್ಕೊಂಡು ಸುಮ್ಮನೆ ಕೇಳ್ತಾ ಇದ್ಲು. ಕಟ್ಟೆ ಮೇಲೆ ಕೂತ್ಕೊಂಡಿದ್ದು, ಬಾವಿ ಕಟ್ಟೆ ಮೇಲೆ ಕೂತ್ಕೊಂಡು ಕೇಳ್ತಾ ಇದ್ಲು. ಆವಾಗ ಈತ ಒಂದು ಕಥೆಯನ್ನು ಸ್ಟಾರ್ಟ್ ಮಾಡ್ತಾನೆ ಅಲ್ಲಿಂದ. ಆವಾಗ ಹೇಳ್ತಾನೆ, ಒಂದು ಸ್ಟಾರ್ಟಿಂಗ್ನಲ್ಲಿ ಒಂದು ಊರಿನಲ್ಲಿ ತಮ್ಮಣ್ಣ ಮತ್ತು ಸಂಗೋಜಿ ಅಂತ ಇದ್ದರು ಅಂತ. ಸಡನ್ನಾಗಿ ಮತ್ತೆ ಚೇಂಜ್ ಮಾಡಿ ಹೇಳ್ತಾನೆ, ಏ ಅಲ್ಲಲ್ಲ, ಸಂಗೋಜಿ ಅಲ್ಲ, ಆತನ ಹೆಸರು ಬಸವಯ್ಯ ಅಂತ. ಆವಾಗ ಒಂದು ಮಾತು ಹೇಳ್ತಾನೆ, ಯಾವತ್ತೂ ಒಂದು ಸತ್ಯ ಕಥೆಯನ್ನು ಅದಕ್ಕೆ ಬಣ್ಣ ಕೊಟ್ಬಿಟ್ಟು ಅದನ್ನು ಫಿಕ್ಷನ್ ಆಗಿ, ಅಂತಂದರೆ ಕಟ್ಟುಕಥೆಯನ್ನಾಗಿ ರೂ ಕಟ್ಟುಕಥೆ ರೂಪದಲ್ಲಿ ಅದನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಹೋದರೆ ಹಿಂಗಾಗುತ್ತೆ ನೋಡು ಅಂತ. ಅಂದರೆ ಇಲ್ಲಿ ಒಂದು ವಿಚಾರ ಏನಾಗುತ್ತೆ, ಇದು ಸತ್ಯಕಥೆ ಅನ್ನೋದು ಒಂದು ವೇದ್ಯ ಆಯಿತು.
ಸೊ ಅದಕ್ಕೆ ಹಾಗೆ ಮುಂದುವರಿಸ್ತಾನೆ. ಹೇಳ್ತಾನೆ, ಒಂದು ಊರಿನಲ್ಲಿ ತಮ್ಮಣ್ಣ ಮತ್ತು ಬಸವಯ್ಯ ಅಂತ ಇಬ್ಬರು ಇದ್ದರು. ಇಬ್ಬರು ಮೊದಲು ಫ್ರೆಂಡ್ಸೇ ಆಗಿದ್ದರು. ಆದರೆ ಕಾಲಾಂತರದಲ್ಲಿ ಇಬ್ಬರು ವೈರಿಗಳಾಗ್ತಾ ಹೋಗ್ತಾರೆ. ಯಾಕಂತಂದರೆ ಮೊದಲು ಪ್ರತಿಸ್ಪರ್ಧೆ ಸ್ಟಾರ್ಟ್ ಆಗುತ್ತೆ ಇಬ್ಬರ ನಡುವೆ. ಹಾಂ, ಕಾಂಪಿಟೇಷನ್ ಅಂತ, ಹೆಲ್ದಿ ಕಾಂಪಿಟೇಷನ್ ಇರುತ್ತೆ ಮೊದಲು. ಅವನೇನಾದರೂ ಮಾಡ್ತಾನಂತಂದರೆ ಇವನು ಕಷ್ಟಪಟ್ಟು ಆ ಅದನ್ನು ಸಾಧಿಸಲಿಕ್ಕೆ ಮಾಡೋದು. ಅವನು ಹತ್ತು ಎಕರೆ ಜಾಸ್ತಿ ತಗೊಂಡ ಅಂದರೆ ಇವನು ಮತ್ತು ಇಪ್ಪತ್ತು ಎಕರೆ ಜಾಸ್ತಿ ತೊಗೊಳ್ಳೋದು. ಹೀಗೆ ಪೈಪೋಟಿ ಸ್ಟಾರ್ಟ್ ಆಯಿತು. ಈ ಪೈಪೋಟಿ ಎಲ್ಲಿಗೆ ಹೋಯಿತು ಭೂಮಿಯನ್ನು ಕೊಳ್ಳೋದು ಅಂತಂದರೆ, ಒಂದು ಸಾರಿಗೆ ತಮ್ಮಣ್ಣನ ಹತ್ರ ಒಂದು ಸಾವಿರ ಎಕರೆ ಆಗಿರುತ್ತೆ, ಬಸವಯ್ಯನ ಹತ್ರ ಎಂಟುನೂರು ಎಕರೆ ಇರುತ್ತೆ. ಬಸವಯ್ಯನಿಗೆ ಇಷ್ಟು ಎಂಟುನೂರು ಎಕರೆ ಇದೆ ಅಂಥೇಳಿ ಅವನಿಗೆ ಖುಷಿ ಪಡ ಖುಷಿ ಇಲ್ಲ. ಅವನಿಗಿಂತ ಎರಡು ನೂರು ಎಕರೆ ನನಗೆ ಕಮ್ಮಿ ಇದೆಯಲ್ಲ ಅಂತ ಅವನಿಗೆ ಭಾಳ ಕಷ್ಟ ಆಗಿಬಿಟ್ಟು ಮನಸ್ಸಿಗೆ ಭಾಳ ತೊಂದರೆ ಆಯಿತು. ಹೇಗಾದರೂ ಮಾಡಿ ಮತ್ತೆ ನಾನು ಇದನ್ನು ಮಾಡಬೇಕು ಅಂತ. ಎಲ್ಲಿಂದ ತಗೊಳ್ತಾನೆ? ಸುತ್ತಮುತ್ತಲ ಊರು ಸುತ್ತಮುತ್ತಲ ಇರ್ತಕ್ಕಂಥದ್ದು ಎಲ್ಲವೂ ಆಲ್ರೆಡಿ ಇವರು ಬೆಲೆ ಕೊಟ್ಬಿಟ್ಟು ತಮ್ಮದನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಹೊಲಗಳೇ ಇಲ್ಲ ತಗೊಳ್ಳೋಕ್ಕೆ. ಅಂದರೆ ಊರ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಹೊಲಗಳು ಇಲ್ಲ ಅದು ತಮ್ಮಣ್ಣಂದು, ಇಲ್ಲ ಬಸವಯ್ಯಂದು, ಹೊಸದಿಲ್ಲವೇ ಇಲ್ಲ. ಅದಕ್ಕೆ ಬಸವಯ್ಯ ಏನು ಮಾಡ್ತಾನೆ, ತಡ್ಕೊಳಕ್ಕಾಗಲ್ಲ ಅವನಿಗೆ, ಒಂದು ಮೆಸೇಜನ್ನು ಕಳಿಸ್ತಾನೆ. ನೋಡು ತಮ್ಮಣ್ಣ, ನೀನು ನನಗೆ ಎರಡುನೂರು ಎಕರೆ ನೀನು ನನಗೆ ಮಾರಬೇಕು, ಮಾರಲಿಲ್ಲ ಅನ್ ಅಂತಂದರೆ ನೋಡು ಅದ ಏನಾಗುತ್ತೆ ಅಂತ. ಆತ ಹೇಳ್ತಾನೆ, ನಾನ್ಯಾಕೆ ಮಾರಲಿ? ಮನಸ್ಸಲ್ಲಿ ಏನಿದೆ, ಅವನು ಸೋಲಿಸ್ಬೇಕು, ಅವನಿಗಿಂತ ಮೇಲಿರಬೇಕಂತ ತಾನೇ ಮಾಡಿರೋದು, ಅದಕ್ಕಾಗಿ ಕೊಡಲ್ಲ ಅಂದ. ಅಷ್ಟಕ್ಕೆ ಬಸವಯ್ಯ ಸುಮ್ಮನೆ ಬಿಡಲ್ಲ. ಬಸವಯ್ಯ ಸ್ವಲ್ಪ ಹಾಟ್ ಮನುಷ್ಯ. ಅವನೇನು ಮಾಡ್ತಾನೆ, ಹೋಗಿ ತನ್ನ ಆಳು ಮ ಎಲ್ಲ ಇರ್ತಾರಲ್ಲ, ಗುಂಡಗಳ ಟೈಪ್ ಸಾಕೊಂಡಿರ್ತಾರಲ್ಲ, ಎಲ್ಲರನ್ನು ಕರ್ಕೊಂಡು ಹೋಗಿ ಆ ಎರಡು ನೂರು ಎಕರೆ ಭೂಮಿಗೆ ಫೆನ್ಸಿಂಗ್ ಎಲ್ಲ ಹಾಕಿಬಿಟ್ಟು ಬೇಲಿ ಹಾಕಿ ಇವತ್ತಿಂದ ಇದು ನಂದು ಅಂಥೇಳಿ ಅವನು ಡಿಕ್ಲೇರ್ ಮಾಡಿಬಿಡ್ತಾನೆ. ಇವನಿಗೆ ಕೋಪ ಬರುತ್ತೆ. ಆದರೆ ಆವಾಗ ಇವನು ಇವನು ಫ್ರೆಂಡ್ಸ್ ಇರ್ತಾರಲ್ಲ, ಅವರೆಲ್ಲ ಒಗ್ಗೂಡಿ ಅವನು ಅವನ ಫ್ರೆಂಡ್ಸ್ ಅವ್ರ ಕಡೆ, ಇವನ ಫ್ರೆಂಡ್ಸ್ ಇವ್ರ ಕಡೆ ಆಗಿ ತಮ್ಮಣ್ಣನ ಫ್ರೆಂಡ್ಸ್ ಈತನಿಗೆ ಸಜೆಸ್ಟ್ ಮಾಡ್ತಾರೆ, ನೋಡು ತಮ್ಮಣ್ಣ, ಈ ಸದ್ಯ ನೀನು ಏನು ಮಾಡಬೇಕಂದ್ರೆ ಮೂರು ವೇಸ್ ಇದೆ, ಯಾವುದಾದ್ರೂ ಆರಿಸ್ಕೊ. ಒಂದು, ಪೊಲೀಸರ ಹತ್ರ ಹೋಗೋಣ, take a recourse to the police, police ಹತ್ರ ಹೋಗೋಣ. ಇಲ್ಲ ಅದು ಬೇಡ ಅಂದರೆ ಕೋರ್ಟಿಗೆ ಹೋಗ್ಬಿಡೋಣ, ಡೈರೆಕ್ಟಾಗಿ ಕೋರ್ಟಲ್ಲಿ ದಾವೆ ಹೂಡೋಣ. ಇಲ್ಲ ಅದು ಬೇಡ ಅಂತಂತಂದು ನಿನಗೆ ಅನಿಸಿದರೆ ಒಂದು ಕೆಲಸ ಮಾಡ್ಬೋದು, ನೀನು ನಮಗೆ ಜಸ್ಟ್ ಹಿಂಗೆ ಚಿಟಿಕೆ ಹೊಡೆದು ಅಷ್ಟೇ ಸಾಕು, ನೀವು ಹೇಳು, ಮತ್ತೆ ವಾಪಸ್ ನಾವು ಅವನ್ನ ಹೊಡೆದು ಬಡ್ದು ಮಾಡಿ ಆ ಎರಡುನೂರು ಎಕರೆ ನಾವು ವಾಪಸ್ ತೊಗೊಂಬಿಡ್ತೀವಿ ನಾವು ಅಂತ ಅಷ್ಟರ ಮಟ್ಟಿಗೆ ಹೇಳಿದರು. ಎಲ್ಲದಕ್ಕೂ ರೆಡಿ ಇದ್ದೀವಿ ನಾವು ಅಂತ. ನೋಡಿ ಎಷ್ಟು ಸಪೋರ್ಟಿವ್ ಆತನ ಫ್ರೆಂಡ್ಸ್ ಆತಗೆ. ಆದರೆ ಅಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ಈತನ ಮನಸ್ಸಲ್ಲಿ ಬದಲಾವಣೆ ಆಗಿತ್ತು. ಅದಕ್ಕಂತಾನೆ, ಹೋಗ್ಲಿ ಬಿಡಯ್ಯ, ಹೋಗ್ಲಿ, ಅವನೇನು ತಗೊಂಡಿದ್ದಾನಲ್ಲ ತೊಗೊಂಬಿಡ್ಲಿ ನೋಡೋಣ ಅಂತ. ಆಗ ಆತ ಮನಸ್ಸಿನಲ್ಲಿ ಒಂದು ವಿಚಾರ ಬರುತ್ತೆ. ಹೀಗೆ ನಾನು ಶ್ರೀಮಂತಿಕೆಯಲ್ಲಿ ಅಂದರೆ ದುಡಿದು ಗಳಿಸೋದ್ರಲ್ಲಿ ಇದು ಮಾಡ್ಕೊಂಡು ಹೋದರೆ ಅವನು ಟಫ್ ಕಾಂಪಿಟೇಷನನ್ನು ಕೊಡ್ತಾ ಹೋಗ್ತಾನೆ. ಹೀಗಾದರೆ ನಾನು ಅವನು ಸೋಲ್ಸೋಕ್ಕಾಗಲ್ಲ. ಹಾಗಾದರೆ ನನಗಿರೋ ಮಾರ್ಗ ಒಂದೇ, ನಾನು ಯಾವುದಾದ್ರೂ ಒಂದು ಟ್ಯಾಲೆಂಟ್, ನನ್ನಲ್ಲಿರ್ತಕ್ಕಂಥ ಟ್ಯಾಲೆಂಟು ಅವನಲ್ಲಿ ಇರದೇ ಇರತಕ್ಕಂಥ ಟ್ಯಾಲೆಂಟ್, ಅದನ್ನು ನೋಡಿಬಿಟ್ಟು ಅದರಿಂದ ನಾನು ಮುಂದುವರಿಬೇಕು, ಅದರಿಂದ ಹೊಟ್ಟೆ ಕಿಚ್ಚು ಪಡಿಸ್ಬೇಕು ಅವನಿಗೆ ಅಂಥೇಳಿ ಇವನಿಗೆ ಒಂದು ಮನಸ್ಸು ಬರುತ್ತೆ. ಆಗ ಇವನಿಗೊಂದು ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಗೀತೆಗಳನ್ನು ಬರೆಯೋದು, ಬ್ಯಾಲೆಟ್ಸ್ ಅಂತ ಅಂದರೆ ಅಲ್ಲಿ ಜಾನಪದ ಗೀತೆಗಳು ಅಂತ ಅಂತೀವಿ ನಾವು. ಅಂಥ ಜಾನಪದ ಗೀತೆಗಳನ್ನು ಬರೆಯೋದು ಇವನಿಗೆ ಒಂದು ಖ್ಯಾಲಿತ್ತು, ಅಂದರೆ ಅದರಲ್ಲಿ ಟ್ಯಾಲೆಂಟ್ ಇತ್ತು. ಆದರೆ ಅದನ್ನು ಉಪಯೋಗ ಮಾಡಿರಲಿಲ್ಲ ಇಷ್ಟು ದಿನ ಅವನು. ಅವಾಗ ಏನು ಮಾಡ್ದ, ಬರಲಿಕ್ಕೆ ಶುರು ಮಾಡ್ದ. ಮತ್ತು ಒಳ್ಳೆ ಹಾಡುಗಾರ ಬೇರೆ, ಅವನು ಬರೆದಿದ್ದನ್ನು ಹಾಡು ಮಾಡ್ತಾಯಿದ್ದ. ಮತ್ತು ಅದರಲ್ಲಿ ಏನು ಮಾಡ್ತಾಯಿದ್ದ ಅಂದರೆ ಆ ಹಾಡುಗಳಲ್ಲಿ ಬಸವಯ್ಯನ ಕೆಟ್ಟ ಗುಣಗಳನ್ನು, ಬಸವಯ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಅವನೇನೇನು ಕೆಟ್ಟದ್ದು ಮಾಡಿದ್ದಾನೆ ಅನ್ನೋದು ಕೂಡ ಅದರೊಳಗೆ ಹಾಕಿ ಬರಿತಾ ಇದ್ದ. ಬಸವಯ್ಯನಿಗೆ ಉರಿತಾ ಹೋಯಿತು. ಸ್ಪೆಷಲಿ ಯಾಕೆ ಉರಿತು ಜಾಸ್ತಿ ಅಂದರೆ ಅವನ ಬಗ್ಗೆ ಪ್ರಸ್ತಾಪ ಮಾಡಿದ್ದಾನೆ ಅಂತ ಅಲ್ಲ, ಅವನಿಗೆ ಸಿಟ್ಟು ಬಂದಿದ್ದೇನೆಂದರೆ ಈತ ಫೇಮಸ್ ಆಗ್ತಾ ಹೋದ. ಯಾವ ಮಟ್ಟಕ್ಕೆ ಬೆಳೆದು ಬಿಟ್ಟ ಅಂತಂದರೆ ಕೊನೆಯಲ್ಲಿ ಜನ ಎಷ್ಟೊಂದು ಜನ ಆತನ ಗೀತೆಗಳನ್ನು ಕೇಳುವ ಕೇಳುವುದು, ಆತನ ಗೀತೆಗಳನ್ನು ಓದುವುದು, ಆತನ ಪುಸ್ತಕಗಳನ್ನು ಓದುವುದು, ಇವೆಲ್ಲವನ್ನು ಅವರು ಮಾಡ್ತಾ ಹೋದರು. ಇವನಿಗೆ ಅವನು ಫೇಮಸ್ ಆದ ಹಾಗೆಲ್ಲ ಈತನಿಗೆ ತೊಂದರೆಗಳು ಜಾಸ್ತಿ ಆಗ್ತಾ ಹೋಯಿತು. ಎಲ್ಲಿವರೆಗೂ ಹೋಯಿತು ಅಂತಂದರೆ ಈತ ಆ ರಾಜ್ಯದ ಅತ್ಯಂತ ಒಳ್ಳೆಯ ಕವಿ ಅಂತ ಕೂಡ ಆತನಿಗೆ ಫೆಲಿಸಿಟೇಷನ್ ಮಾಡಿದರು. ಹಾಂ, ಕೊನೆಗೆ ಜನರಲ್ಲಿ ಒಂದು ಹೇಗೆ ಮನೋಭಾವ ಬಂತು ಅಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಈತನ ತಮ್ಮಣ್ಣನ ಗೀತೆಯ ಪುಸ್ತಕ ಒಂದು ಇರಲೇಬೇಕು ಅಂತ. ಹೇಗೆ ಮುಸ್ಲಿಮರ ಮನೆಯಲ್ಲಿ ಒಂದು ಖುರಾನ್ ಇರಬೇಕು, ಹಿಂದೂಗಳ ಮನೆಯಲ್ಲಿ ಒಂದು ಭಗವದ್ಗೀತೆ ಇರಬೇಕು ಅಂತ ಹೇಳ್ತೀವಲ್ಲ, ಆ ರೀತಿ ಅಲ್ಲಿವರೆಗೂ ಬಂದ್ಬಿಡ್ತು. ಅದಕ್ಕೆ ಅವ್ರ ಮನೆಗೆ ಬಂದಂಥ ಅತಿಥಿಗಳು ಅವ್ರಿಗೆ ಅಂತಾರೆ, ದೊಡ್ಡ ಮನೆ ಕಟ್ಸಿರ್ತಾನೆ, ಒಳ್ಳೆ ಮನೆ ಕಟ್ಸಿರ್ತಾನೆ, ಆಗ ಇನ್ವೈಟ್ ಮಾಡಿರ್ತಾನೆ ಜನರನ್ನು. ಆವಾಗ ಅವನ ಫ್ರೆಂಡ್ಸ್ ಬಂದು ಅವರೇ ಅಂತಾರೆ, ಬಸವಯ್ಯ ಎಂಥ ಆಲಿಶಾನ್ ಬಂಗ್ಲೆ ಕಟ್ಟಿದೆಯೋ, ಬಾ ಭಾರಿ ಮಸ್ತೈತೆ ಬಿಡಪ್ಪ ಅಂತ ಎಲ್ಲರೂ ಹೊಗಳ್ತಾರೆ. ಕೊನೆಗೊಂದು ಬತ್ತಿ ಇಡ್ತಾರೆ, ಏನಂತ, ಎಲ್ಲ ಸರಿ ತಮ್ಮ ಬಸವಯ್ಯ, ಆದರೆ ಒಂದು ಸಣ್ಣ ಕಮ್ಮಿ ಇದೆ ನೋಡಿ ನಿನ್ನ ಮನೆಯಲ್ಲಿ. ಏನದು ಅಂದರೆ ತಮ್ಮಣ್ಣನ ಪುಸ್ತಕ ನಿನ್ನ ಮನೆಯಲ್ಲಿ ಇಲ್ಲ ಅಂತ. ಹೆಂಗೆ ಉರಿದಿರ್ಬೇಕು ನೋಡಿ, ಅವ್ರೇನು ಬೇಕಂತ ಉರಿಸ್ಬೇಕಂತಾನೆ ಮಾಡಿದ್ರೋ ಅಥವಾ ಸಹಜವಾಗಿ ಹೇಳಿದ್ದು ಅದು ಹಾಗಾಯಿತೋ ಅನ್ನೋದು ಗೊತ್ತಿಲ್ಲ. ಅಂತೂ ಅವನಿಗೆ ಬಹಳಷ್ಟು ಬೇಜಾರು ಆಗತ್ತೆ ಈ ವಿಷಯದಲ್ಲಿ. ಆದರೆ ಇವನೇನು ಮಾಡ್ತಾನೆ, ಮುಂದುವರಿತಾನೆ ಹಾಗೆ, ಇನ್ನೂ ಮೈ ತುಂಬ ಎಲ್ಲ ಬಂಗಾರ ಹಾಕ್ಕೊಳ್ತಾನೆ, ಒಡವೆಗಳ ಹಾಕ್ಕೊಳ್ತಾನೆ, ಎಲ್ಲವನ್ನು ಮಾಡ್ತಾ ಹೋಗ್ತಾನೆ. ಆದರೆ ಅದು ಯಾವುದೂ ಅಷ್ಟೊಂದು ತೃಪ್ತಿಯನ್ನು ಕೊಡಲ್ಲ. ಇದೇ ಸಮಯದಲ್ಲಿ ಒಂದು ಟ್ವಿಸ್ಟ್ ನಡೆಯುತ್ತೆ. ಆವಾಗ ಈ ತಮ್ಮಣ್ಣ ರೋಗಗ್ರಸ್ತನಾಗ್ಬಿಡ್ತಾನೆ, ಹಾಸಿಗೆ ಹಿಡಿದು ಬಿಡ್ತಾನೆ. ಆವಾಗ ಇವನಿಗೆ ಖುಷಿಯೋ ಖುಷಿ, ಅವನಿಗೆ ಹೀಗಾದ್ನಲ್ಲ ಅಂತ. ಅದೇ ಸಮಯದಲ್ಲಿ ಇವನಿಗೆ ತುಂಬ ಕುಗ್ಗಿ ಬಿಡ್ತಾನೆ. ಎಲ್ಲಪ್ಪ ಎಷ್ಟು ಎಲ್ಲ ಇದ್ದರೂ ಕೂಡ ನನಗೆ ನೇಮ್ ಫೇಮ್ ಶ್ರೀಮಂತಿಕೆ ಎಲ್ಲ ಇದ್ದರೂ ಕೂಡ ಈ ಹೆಲ್ತ್ ನನ್ನ ಕೈ ಕೊಟ್ಬಿಡುತ್ತಲ್ಲ ಅಂಥೇಳಿ ಬಹಳ ಚಿಂತೆ ಮಾಡ್ತಾನೆ. ಆಗ ಒಂದು ವಿಚಿತ್ರವಾದಂತಹ ಅವನಿಗೆ ಆಲೋಚನೆ ಬರುತ್ತೆ. ಹಾಂ, ಆಗ ಅವನು ಹೇ ಅವನ ಮನಸ್ಸಲ್ಲಿ ಬಂದಿದ್ದೇನು ಅಂದರೆ, ಹೀಗೆ ಮಾಡ್ತಾ ಹೋದರೆ ಎಷ್ಟು ದಿವಸ ಅಂತ ಮಾಡೋದು, ಇವನು ಸೋಲ್ಸೋಕ್ಕಾಗೋದೇ ಇಲ್ಲ ಅಂತ. ಹೇಗಾದರೂ ಮಾಡಿ ಸೋಲಿಸ್ಬೇಕು ಅನ್ನೋ ಕಾರಣಕ್ಕೆ ಕೊನೆಗೆ ಎಲ್ಲಿವರೆಗೂ ಥಿಂಕ್ ಮಾಡ್ತಾನಂದರೆ, ಇವತ್ತು ಅವನು ಬದುಕಿದಾನಂತಂದರೆ ವೈರಿ ಇದ್ದಾನೆ, ನನಗೇನಾದರೂ ಮಾಡಬೇಕು ಅನ್ನೋದಕ್ಕೆ ಬದ್ ಬದುಕಿದ್ದಾನೆ ಅಂದರೆ ಈಗ ಅವನ ಬದುಕಿಗೆ ಒಂದು ಕಂಪ್ಲೀಟ್ ಒಂದು ಏನಂತ ಹೇಳ್ತೀವಿ ಆದರೆ ಒಂದು ಉದ್ದೇಶ, ಜೀವನದ ಉದ್ದೇಶನೇ ಏನಾಗ್ಬಿಟ್ಟಿದೆ ಅಂತಂದರೆ ಕೇವಲ ತಮ್ಮಣ್ಣನ ಸೋಲ್ಸೋದು, ತಮ್ಮಣ್ಣಗೆ ಬಸವಯ್ಯನ ಸೋಲ್ಸೋದು, ಬಸವಯ್ಯಗೆ ತಮ್ಮಣ್ಣನ ಸೋಲ್ಸೋದು, ಇಷ್ಟೇ ಆಗಿದೆ. ಅದಕ್ಕೆ ಕೊನೆಯಲ್ಲಿ ಏನಂತ ಅಂದ್ಕೊಳ್ತಾನೆ, ನಾನು ಒಂದು ವೇಳೆ ಕಂಪ್ಲೀಟಾಗಿ ಇಲ್ಲದೆ ಹೋದರೆ ಹೇಗೆ ಅಂತ, ಹ್ಞೂ ನಾನು ಸತ್ತು ಹೋದರೆ ಹೇಗೆ, ಆವಾಗ ಇವನು ಇವನು ಮುರು ಮುರಿಯುತ್ತೆ ಅಂತ. ಸೊ ಅಲ್ಲಿವರೆಗೂ ಆಲೋಚನೆ ಮಾಡ್ತಾನೆ, ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು, ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಟ್ರೆ ಆವಾಗ ಅವನ ಗ್ಯಾರಂಟಿ ನಳಿ ನಳಿ ಅಂದು ಸಾಯ್ತಾನೆ ಅಂತ ಗೊತ್ತಿರುತ್ತೆ. ಆದರೆ ಮನಸ್ಸು ಅದಕ್ಕೆ ಒಪ್ಪೋದಿಲ್ಲ. ಆತ್ಮಹತ್ಯೆ ಮಹಾಪಾಪ ಅಂತೇನೋ ಅವನ ಮನಸ್ಸಿಗೆ ಅನಿಸಿ ಅಲ್ಲಿಂದ ಆ ಆ ಜಾಗವನ್ನು ಬಿಟ್ಟು, ಅವನ ಜಾಗವನ್ನು ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೊರಟು ಈಗ ಇಲ್ಲಿಗೆ ಬಂದಿದ್ದಾನೆ. ಆವಾಗ ಆ ಮಾತನ್ನು ಒಂದು ಮಾತನ್ನು ಒಂದು ಹೇಳ್ತಾನೆ. ಏನಂತ ಹೇಳ್ತಾನೆ, ಈ ಕಥೆ, ಇವರಿಬ್ಬರ ಕಥೆ ಏನು ಇದೆ, ರೈವಲ್ರಿ ಕಥೆ ಏನಿದೆ, ಇದು ನನಗೆ ಹೊಳೆದಿದ್ದು ಯಾವಾಗಂದರೆ ಯು ಎಸ್ ಎಸ್ ಆರ್ ಮತ್ತು ಯು ಎಸ್ ಎ, ಹಾಂ, ಇವೆರಡು ದೊಡ್ಡ ಸೂಪರ್ ಪವರ್ಸ್. ಅವಾಗ ಅವಾಗ ಈ ಸೂಪರ್ ಪವರ್ಸ್ ಆಗಿರೋದ್ರಿಂದ ಇವರು ಒಬ್ಬರಿಗೊಬ್ಬರ ರೈವಲ್ರಿ ಹೇಗಿತ್ತು, ಈ ರೈವಲ್ರಿಗೋಸ್ಕರ ಅವರೆಲ್ಲ ಎಷ್ಟೊಂದು ಮಾಡಿದರು ಅಂತ. ಅಂದರೆ ಒಂದು ಹೆಲ್ದಿ ಕಾಂಪಿಟೇಷನ್ ಅಂತಂದಾಗ ಇಬ್ಬರಲ್ಲಿಯೂ ಟ್ಯಾಲೆಂಟ್ಗಳು ಹೆಚ್ಚಾಗುತ್ತೆ, ಇಬ್ಬರೂ ಇಂಟೆಲಿಜೆಂಟ್ ಆಗ್ತಾರೆ, ಇಬ್ಬರೂ ಬೆಳೀತಾರೆ. ಆದರೆ ಅದು ಹೆಲ್ದಿ ಕಾಂಪಿಟೇಷನ್ ಆಗಿ ಉಳಿಬೇಕಾಗಿತ್ತು. ಆದರೆ ಹೆಲ್ದಿ ಕಾಂಪಿಟೇಷನ್ ಹೋಗಿ ಮತ್ತೆ ಇನ್ನೇನೋ ಆಗುತ್ತೆ. ಆಮೇಲೆ U S S R disintegrate ಆಗೋಯ್ತು. ಈಗ ನೋಡ್ತಾ ಇದ್ದೀವಲ್ಲ, ಉಕ್ರೇನ್ ಪ್ರಾಬ್ಲಮ್ ನೋಡ್ತಾ ಇದ್ದೀವಲ್ಲ, ಈ ಉಕ್ರೇನ್ ಪ್ರಾಬ್ಲ ಪ್ರಾಬ್ಲಮ್ಮು ಇದ್ದಿದ್ದು ಆವಾಗ ಡಿಸ್ಇಂಟಿಗ್ರೇಟ್ ಆಯಿತು. ಅದರಲ್ಲಿ ಯು ಎಸ್ ಎಸ್ ಆರ್ಲಿಂದ ಹೊರಗೆ ಬಂದಿರತಕ್ಕಂಥ ಕಂಟ್ರಿ ಇದು ರಷ್ಯಾ. ಈ ರಷ್ಯಾ ಒಂದು ಬೇರೆ ಆಯಿತು. ಆವಾಗ ರಷ್ಯಾ ನಾನು ನಿನ್ನ ಜೊತೆಗೆ ಸ್ಪರ್ಧೆಗೆ ಇಳಿ ಇಳಿಯಲ್ಲಪ್ಪ ಅಂತ ಹೇಳಿ ಡಿಕ್ಲೇರ್ ಮಾಡುತ್ತೆ. ಆಗ ಆವಾಗ ಏನು ಮನಸ್ಥಿತಿ ಆಗಿರಬಹುದು, ಅದೇ ಮನಸ್ಥಿತಿ ಬಸವಯ್ಯನಿಗೆ ಆಯಿತು ಅಂತ. ಯಾವಾಗ ಇವನು ಹಿಂದಕ್ಕೆ ಸರ್ಕೊಂಡ, ಬಸವಯ್ಯ ಭಾಳ ದಿನ ಬದುಕೋದೇ ಇಲ್ಲ. ಯಾಕಂದರೆ ಅವನ ಬದುಕಿನ ಉದ್ದೇಶನೇ ಏನಾಗಿತ್ತು, ಹೇಗಾದರೂ ಮಾಡಿ ಇವನ ಜೊತೆಗೆ ರಿವೆಂಜ್ ತಗೋಬೇಕು, ಇವನನ್ನು ಸೋಲಿಸ್ಬೇಕು ಅನ್ನೋದು ಒಂದೇ ಇದ್ದಿದ್ದರಿಂದ ಅವನೇ ಇಲ್ಲ ಅಂತ ಆದಮೇಲೆ ಅವನು ಭಾಳ ದಿವಸ ಬದುಕೋದಿಲ್ಲ. ಅಷ್ಟೊಂದು ಚೆನ್ನಾಗಿ ಹೆಲ್ದಿ ಇರ್ತಕ್ಕಂಥ ಬಸವಯ್ಯ ಕೆಲವೇ ದಿನಗಳಲ್ಲಿ ಸತ್ತು ಹೋಗ್ತಾನೆ ಅಂತ. ಇದು ಸಂಕ್ಷಿಪ್ತವಾಗಿರ್ತಕ್ಕಂಥದ್ದು. ಈಗ ಇದರ ಕ್ವಶನ್ ಆನ್ಸರ್ಸ್ ಇವೆ, ಅವುಗಳನ್ನು ಚಾನಲಲ್ಲಿ ನೋಡ್ಕೊಳ್ಳಿ. ಮತ್ತು ಇನ್ನಷ್ಟೇನಾದರೂ ಬೇಕು ಅಂತ ನನಗೆ ಅನಿಸಿದರೆ ಅವುಗಳನ್ನು ಮಾಡಿ ಮತ್ತೆ ಅಪ್ಲೋಡ್ ಮಾಡ್ತೀನಂತೆ. Okay, see you tomorrow at seven P M. Okay.